ಏಯ್ಟಿ ಫೈವ್ ಆ ಟೈಮಲ್ಲಿ ಏನು malaria ಜಾಸ್ತಿ ಇತ್ತಾ?
ಸಹ ಇತ್ತು. ಇಲ್ಲೇ ಬೇರಿಯಾದಲ್ಲಿ ಅವಾಗ ಹೆವಿ ಪಾಸಿಟಿವ್ malaria.
ಹ್ಮ್
ಒಂದು ತಿಂಗಳಲ್ಲಿ ಇನ್ನೂರೈವತ್ತರಿಂದ ಮುನ್ನೂರು ಕೇಸ್ ಬರೋವು ಒಂದು ತಿಂಗಳಲ್ಲಿ. ಜನಸಂಖ್ಯೆ ನಿಯಂತ್ರಣ ಮಾಡಬೇಕು ಅಂದ್ಬಿಟ್ಟು ನಮಗೆ ಹೆಚ್ಚಿಗೆ ಮನವೊಲಿಸ್ಬೇಕು, ನೀವು ಕರ್ಕೊಂಬರ್ಬೇಕು ಆಪರೇಷನ್ಗೆ ಅಂತ ಅದೊಂದು ಒತ್ತಡ ಇತ್ತು.
ನಿಯಂತ್ರಣಕ್ಕೆ.
ಕೆಲವೆಲ್ಲ ನನಗೆ ಈ ಆಸ್ಪತ್ರೆಗಳಲ್ಲಿ ಅನ್ಯಾಯ ಅವು ಇವು ಕ್ರಮಗಳು ಕಂಡ್ರೆ ನನಗೆ ಆಗ್ತಿರ್ಲಿಲ್ಲ.
ಹ್ಮ್
ಕೆಲವು ಡಾಕ್ಟರ್ಗಳು ಸುಮ್ಮನೆ ದುಡ್ಡು ತಿನ್ನೋದು ಇವೆಲ್ಲ ಆಗ್ತಿರ್ಲಿಲ್ಲ.
ಹ್ಮ್
ಅದನ್ನೆಲ್ಲ ನಾನು ನೇರವಾಗಿ ಪ್ರಶ್ನೆ ಮಾಡಿದ್ಕೆ ನನಗೆ ಪುನಃ ಅಲ್ಲಿಂದ ವರ್ಗಾವಣೆ ಎತ್ತಂಗಡಿ ಮಾಡಿದರು. ಆಮೇಲೆ ಆಪರೇಷನ್ ಕೇಸಸ್ ಮಲ ಮನವೊಲಿಸೋದು
ಯಾಕೆ ಆ ಏಯ್ಟಿ ಫೈವ್ ಆ ಟೈಮಲ್ಲಿ ಏನು malaria ಜಾಸ್ತಿ ಇತ್ತಾ?
ಸಹ ಇತ್ತು. malaria ಜಾಸ್ತಿ ಇತ್ತು, ಮಲೇರಿಯಾನೇ ಜಾಸ್ತಿ,
malaria ಯಾಕಂದ್ರೆ ನಾನು ಹುಟ್ಟಿ ಒಂದು ವರ್ಷ ಆಗಿತ್ತು ಅಷ್ಟೇ ಅವಾಗ, ಅದಕ್ಕೆ ಕೇಳ್ತಿದ್ದೀನಿ.
ಮಲೇರಿಯಾನೂ ಜಾಸ್ತಿ ಇತ್ತು. ಆ ಸಂದರ್ಭದಲ್ಲಿ ಫ್ಯಾಮಿಲಿ ಪ್ಲಾನಿಂಗಿಗೆ ಜಾಸ್ತಿ ಜನವನ್ನ ಕರ್ಕೊಂಬರ್ಬೇಕು ಅನ್ನೋ ಒಂದು ಇಲಾಖೆಯಲ್ಲಿ ಗುರಿ ಕೊಟ್ಟಿದ್ರು.
ಹ್ಮ್ ಹೌದೌದು,
ಹೆಚ್ಚಿನ ಜನರನ್ನ ಜನಸಂಖ್ಯೆ ನಿಯಂತ್ರಣ ಮಾಡಬೇಕು ಅಂದ್ಬಿಟ್ಟು ನಮಗೆ ಹೆಚ್ಚಿಗೆ ಮನವೊಲಿಸ್ಬೇಕು, ನೀವು ಕರ್ಕೊಂಬರ್ಬೇಕು ಆಪರೇಷನ್ಗೆ ಅಂತ ಅದೊಂದು ಒತ್ತಡ ಇತ್ತು.
ನಿಯಂತ್ರಣಕ್ಕೆ.
ಆವಾಗೆಲ್ಲ ಕೈ ಆಪರೇಷನ್, ಟ್ಯೂಬೆಕ್ಟಮಿ ಆಪರೇಷನ್ ಮಾಡಿಸ್ಕೊತಿದ್ರು.
ಈಗ ಇದು ಒಂದು ನೀವು ವಿಷಯ ಹೇಳಿದಾಗ ಈ ಜನಸಂಖ್ಯಾ ನಿಯಂತ್ರಣಕ್ಕೆ ಈ ತರ ಆಪರೇಷನ್ ಕರ್ಕೊ ಬರ್ಬೇಕು ಅಂತ ಹೇಳಿದ್ರು. ಅದನ್ನ ನಮ್ಮ ಈಗ ಸೌತ್ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಅಲ್ಲಿ ದಕ್ಷಿಣ ಭಾರತದಲ್ಲಿ ಫಾಲೋ ಮಾಡಿದ್ರು ತುಂಬಾ ಚೆನ್ನಾಗಿ. ಆದ್ರೆ ಉತ್ತರ ಭಾರತದಲ್ಲಿ ಅದನ್ನು ಫಾಲೋ ಮಾಡಲೇ ಇಲ್ಲ. ಇವತ್ತಿಗೂ ನಾವು ಜನಸಂಖ್ಯೆನ ತೆಗೆದು ನೋಡಿದಾಗ ಉತ್ತರ ಭಾರತದ್ದು ಹೆವಿಯಾಗಿ ಕಾಣಿಸುತ್ತೆ, ದಕ್ಷಿಣ ಭಾರತದ್ದು ಕಡಿಮೆ ಇದೆ. ಇವಾಗ ಅದನ್ನೇ ಈಗ ಕೆಲವರು ರಾಜಕೀಯಕ್ಕಾಗಿ ಉಪಯೋಗಿಸ್ಕೊಂಡು ಏನು ಹೇಳ್ತಾರೆ ಅಂದ್ರೆ, ಈಗ ನಾವು ಇಲ್ಲಿ ಕಂಟ್ರೋಲ್ ಮಾಡಿದ್ವಿ, ಅದೇ ನಮಗೆ ಏಟಾಗುತ್ತೆ, ಏಟ್ ಬೀಳುತ್ತೆ ಮುಂದಿನ ದಿನಗಳಲ್ಲಿ ನಮಗೆ ಇಲ್ಲಿ. ಅಂದ್ರೆ ಈ ಒಂದು ಲೋಕಸಭಾ ಎಲೆಕ್ಷನ್ಗೆ ಮುಂದೆ, ಈಗಿನ ಎಲ ಲೋಕಸಭೆ ಅಲ್ಲ, ಮುಂದಿನ ಲೋಕಸಭೆಗೆ ಎಲೆಕ್ಷನ್ಗೆ ನಮ್ದು ಇಲ್ಲಿ ಕಡಿಮೆ ಆಗುತ್ತೆ ಎಂ ಪಿ ಸೀಟ್ಗಳು, ಅಲ್ಲಿದೆಲ್ಲ ಜಾಸ್ತಿ ಆಗುತ್ತೆ, ಅದ್ರ ಮೇಲೆ ಇವರು ಫೋಕಸ್ ಮಾಡ್ತಾರೆ ಅನ್ನೋದು ಒಂದು ಬಂತು. ಓಕೆ, ಅದನ್ನ ಸೈಡ್ಗೆ. ಆಮೇಲೆ ಅದನ್ನ ಮಾಡ್ತಾ ಮಾಡ್ತಾ ನೀವು ಈಗ ಬೇಸಿಕ್ ಹೆಲ್ತ್ ವರ್ಕರ್ ಆಗಿ ಸೇರ್ಕೊಂಡವ್ರು, ಈ ಒಂದು
ಅಲ್ಲಿ ಬರೀ ಆರು ತಿಂಗಳು ಅಲ್ಲ, ಒಂದೂವರೆ ವರ್ಷ ಮಾತ್ರ ಸರ್ ಅಲ್ಲಿ ಇದ್ದದ್ದು. ರಾಮಕೃಷ್ಣ ಹೆಗಡೆ ಚೀಫ್ ಮಿನಿಸ್ಟರ್ ಆಗಿದ್ರು.
ಸಿ ಎಂ ಆಗಿದ್ರು.
ಅಯ್ಯೋ ನಮ್ಮ ಅಜ್ಜಿ ಇತ್ತು, ನಮ್ಮ ತಾಯಿ ತಾಯಿ ಆ ಹುಡುಗನ ಹೋಗಿ ಕಾಡಿಗೆ ಬಿಟ್ಟು ಬಂದ್ಬಿಟ್ಟಿದ್ರಲ್ಲ ಅಂದ್ಬಿಟ್ಟು ತುರ್ತಾಗಿ ಸಿ ಎಂ ಹೆಗ್ಡೆಯವರ ಮಿನಿಟಲ್ಲಿ ನಾನು ನಮ್ಮ ಜಿಲ್ಲೆ hassana ಜಿಲ್ಲೆ ಮಟ್ನವಿಲೆಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದೆ.
ಹ್ಮ್ ಹ್ಮ್
ಊರಿಗೆ ಕೇವಲ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದ್ದೆ ನಾನು. ಅಲ್ಲಿ ಸುಮಾರು
ಯಾಕೆಂದ್ರೆ ಫಸ್ಟ್ ಓದೋದಕ್ಕೆ ಹೋಗಿದ್ದಲ್ಲಿ ಮತ್ತೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮತ್ತೆ ವಾಪಸ್ ಬಂದಿದ್ದ ಅಲ್ಲಿಗೇನೆ.
ಹೌದೌದು ಹೌದೌದೌದು ಅಲ್ಲಿ ಒಂದು ನಾಲ್ಕೂವರೆ ವರ್ಷ ಕೆಲಸ ಮಾಡಿದೆ.
ಓಕೆ.
ನಮ್ಮ ಸ್ಥಳೀಯವಾಗಿ ಒಂದ್ ಸ್ವಲ್ಪ ಅಲ್ಲಿ ಏನೇನೋ ಗೊಂದಲಗಳು ಬಂತು. ಕೆಲವೆಲ್ಲ ನನಗೆ ಈ ಆಸ್ಪತ್ರೆಗಳಲ್ಲಿ ಅನ್ಯಾಯ ಅವು ಇವು ಕ್ರಮಗಳು ಕಂಡ್ರೆ ನನಗೆ ಆಗ್ತಿರ್ಲಿಲ್ಲ.
ಹ್ಮ್
ಕೆಲವು ಡಾಕ್ಟರ್ಗಳು ಸುಮ್ಮನೆ ದುಡ್ಡು ತಿನ್ನೋದು ಇವೆಲ್ಲ ಆಗ್ತಿರ್ಲಿಲ್ಲ.
ಹ್ಮ್
ಅದನ್ನೆಲ್ಲ ನಾನು ನೇರವಾಗಿ ಪ್ರಶ್ನೆ ಮಾಡಿದ್ಕೆ ನನಗೆ ಪುನಃ ಅಲ್ಲಿಂದ ವರ್ಗಾವಣೆ ಎತ್ತಂಗಡಿ ಮಾಡಿದರು. ನಾಲ್ಕು.
ವರ್ಷ ಆದ ನಂತರ.
ಈಗ ನನಗೆ ಒಂದು ಡೌಟ್ ಸರ್, ಈಗ ನೀವು ಬಂದಿದ್ದು ಬೇಸಿಕ್ ಹೆಲ್ತ್ ವರ್ಕರ್ ಆಗಿ, ಕರೆಕ್ಟ್ ಅಲ್ವಾ?
ಹ್ಮ್ ಹ್ಮ್
ಡಾಕ್ಟ್ರು ನಿಮ್ಗಿಂತ ಮೇಲಿದ್ರು, ನೀವು ಕ್ವಶನ್ ಮಾಡಿದ್ರೆ ಡಾಕ್ಟರ್ ಸುಮ್ಮನೆ ಇರ್ತಾರ?
ಹ್ಮ್ ಹ್ಮ್ ಅಲ್ಲ, ನಾನು ಮಾಡಿವೆ ಕ್ವಶನ್ಸ್. ಯಾಕೆ ಯಾಕೆ ಮಾಡಿವಿ ಅಂದ್ರೆ, ನಾನು ಪ್ರಾಮಾಣಿಕವಾಗಿ ನಾನು ಫೀಲ್ಡಲ್ಲಿ ಕೆಲಸ ಮಾಡ್ಬೇಕಾದ್ರೆ ನನಗೆ ಮಾತಾಡಿ ಎದುರಿಸೋ ಒಂದು ಆದಾಗ ನಮಗೆ ಎದುರಿಸೋ ಒಂದು ಶಕ್ತಿ ಬರುತ್ತೆ.
ಹ್ಮ್ ನನ್ನ ಕಣ್ ಮುಂದೆ ಆಗ್ತಿದೆ ಅಂತ ಅನ್ನೋದು ತಡ್ಕೊಳಕ್ ಆಗ್ತಿರ್ಲಿಲ್ಲ. ಹ್ಮ್
ನಾವು ಕೆಲಸ ಮಾಡದೇ ಇದ್ದಾಗ, ನಾವು ಕಳ್ಳಾಟ ಆಡಿದಾಗ, ನಾವು ನಮ್ಮ ಮೇಲಾಧಿಕಾರಿಗಳನ್ನ ಪ್ರಶ್ನೆ ಮಾಡೋ ಅಧಿಕಾರ ನಮಗೆ ಬರಲ್ಲ. ನಾವು ಪ್ರಾಮಾಣಿಕವಾಗಿದ್ದಾಗ
ಅದಾದ್ಮೇಲೆ ಟ್ರಾನ್ಸ್ಫರ್ ಮಾಡಿಸಿದ್ರು. ಈಗ ಇದ್ದ ಡಾಕ್ಟ್ರು ಏನೋ ಹೇಳಿ ಯಾರಿಗೋ ಮೇಲ್ಗಡೆಯವ್ರಿಗೆ.
ಮಾಡಿಸಿದ್ರು ಮಾಡಿಸಿದ್ರು ಮೈಸೂರು ಜಿಲ್ಲೆಗೆ ಮೂರು ತಿಂಗಳಾಯ್ತು ಹೋಗ್ಲಿಲ್ಲ, ಮೂರು ತಿಂಗಳಾಯ್ತು ಹೋಗ್ಲಿಲ್ಲ ಅಲ್ಲಿಗೆ.
ಹ್ಮ್ ಹಾ
ಆಮೇಲೆ ಯಾವುದೋ ಆರೋಗ್ಯ ಇದು ಸರ್ಟಿಫಿಕೇಟ್ಸು ಹುಷಾರಿಲ್ಲ ಅಂತ ಒಂದು ಸರ್ಟಿಫಿಕೇಟ್ ತಗೊಂಡು ಅಲ್ಲಿಂದ ಇಲ್ಲಿ ಬೇರಿಯಾಕ್ಕೆ ಡ್ಯೂಟಿ ಮಾಡಿದೆ ನಾನು.
ಹ್ಮ್ ಮೈಸೂರು.
ಅದು ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆಗೆ ಹಾಕಿದ್ರು.
ಹ್ಮ್
ಅಲ್ಲಿಂದ ಕೃಷ್ಣಯ್ಯಂಗಾರು ಅಂತ ಒಬ್ಬರು ಡಿ ಎಚ್ ಒ ಇದ್ರು. ಇಲ್ಲೇ ಬೇರಿಯಾದಲ್ಲಿ ಅವಾಗ ಹೆವಿ ಪಾಸಿಟಿವ್ malaria, ಒಂದು ತಿಂಗಳಲ್ಲಿ ಇನ್ನೂರೈವತ್ತರಿಂದ ಮುನ್ನೂರು ಕೇಸ್ ಬರೋವು ಒಂದು ತಿಂಗಳಲ್ಲಿ.
ಹ್ಮ್
ಅವ್ರಿಗೆಲ್ಲ ರ್ಯಾಡಿಕಲ್ ಟ್ರೀಟ್ಮೆಂಟ್ ಅಂತ, ತೀವ್ರ ಚಿಕಿತ್ಸೆ ಅಂತ ಕೊಡ್ಬೇಕು ನಾವು.
ಬೇರೆ ಅವಾಗ ಸ್ವಲ್ಪ ಬಯಲುಸೀಮೆ ಪ್ರದೇಶದ ತರ ಇತ್ತು ಅನ್ಸುತ್ತೆ ಅವಾಗ.
ಆ ತುಂಬಾ ಆ ಮುದುಗುಪ್ಪೆ, ಆ ಕುಪ್ಪಳ್ಳಿ, ಹೌದೌದು
ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದೆ, ಬಟ್ ಅವಾಗೆಲ್ಲ ಒಂದು ಈ ಬಯಲ್ ಪ್ರದೇಶದ ತರ ಕಾಣಿಸೋದು ನೋಡೋದಕ್ಕೆ.
ಹೌದೌದೌದು, ಜಾಸ್ತಿ ಇರ್ಲಿಲ್ಲ, ಮನೆಗಳು ಇರ್ಲಿಲ್ಲ.
ಹೌದು, ಮನೆಗಳಿರ್ಲಿಲ್ಲ, ಆಮೇಲೆ ಹೆವಿ ಬಿಸಿಲು ತರ ಅನ್ಸೋದು, ಆಮೇಲೆ ತೋಟಗಳು ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಇದ್ರೂನು ನೀರಾವರಿ ಮೇಲೆ ಅವ್ರು ಏನು ಮಾಡಕ್ ಆಗ್ತಿರ್ಲಿಲ್ಲ, ಮಳೆ ಬಂದ್ರೇನೆ ಮಾಡ್ಬೇಕು ಅನ್ನೋ ತರ.
ಹ್ಮ್ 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 ಅಲ್ಲಿ ಅಲ್ಲಿ ತುಂಬಾ ದಿವಸ ಇರ್ಲಿಲ್ಲ ಸರ್, ಕೇವಲ ಹನ್ನೊಂದು ತಿಂಗಳು ಇದ್ದೆ.
ಹ್ಮ್ ಓಕೆ.
ಹೆವಿ ಪಾಸಿಟಿವ್ ಇರದಲ್ಲಿ ಡ್ಯೂಟಿ ಮಾಡಿದಾಗ ನಮ್ಮ ಮಿಸ್ಸಸ್ಸು ತಿಪಟೂರು ತಾಲೂಕು ಹೊಂಗೆಲಕ್ಷ್ಮಿ ಕ್ಷೇತ್ರ ಅಂತ, ಅಲ್ಲಿ ನಮ್ಮ ಭಾವ ನಮ್ಮ ಮಾವರೆಲ್ಲ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು.
ಹ್ಮ್ ಹ್ಮ್
ಅಲ್ಲಿ ಸಣ್ಣ ಉಳಿತಾಯ ಖಾತೆ ಮಂತ್ರಿ ಟಿ ಎಂ ಮಂಜುನಾಥ್ ಅಂತ ಆವಾಗ ಮಿನಿಸ್ಟ್ರು.
ಹಾ
ಅವ್ರಿಗೆ ನಮ್ಮ ಭಾವಾರು ಹೇಳಿ ಬರೀ ಹನ್ನೊಂದು ತಿಂಗಳಿಗೆ ನನ್ನನ್ನು ಇಲ್ಲಿ ಕಂಪ್ಲೇಂಟ್ ಮೇಲೆ ಟ್ರಾನ್ಸ್ಫರ್ ಮಾಡಿಸಿದ್ದಾರೆ ಅಂದ್ಬಿಟ್ಟು ಹನ್ನೊಂದು ತಿಂಗಳಲ್ಲಿ ಬೇರಿಯಾದಿಂದ ಡೈರೆಕ್ಟು ತಿಪಟೂರು ತಾಲೂಕು ಹೊಂಗೆಲಕ್ಷ್ಮಿ ಕ್ಷೇತ್ರ ನಮ್ಮ ನಮ್ಮ ಮಿಸ್ಸಸ್ ಊರಿಗೇನೆ ಹಾಕಿಸ್ಕೊಂಬಿಟ್ರು
ಮಿಸಸ್ ಅವ್ರಿಗೆ. ಹ್ಮ್ ಆದ್ರೆ ಈಗ ನೀವು ಈಗ ಈ ಬೇಸಿಕ್ ಹೆಲ್ತ್ ಇದಾಗಿದ್ದಂಥವ್ರು, ವರ್ಕರ್ ಆಗಿದ್ದವರು, ಈ ಒಂದು ಹೆಲ್ತ್ ಇನ್ಸ್ಪೆಕ್ಟರ್ ಆದಂತಹ ಒಂದು ಇದೇನಿದೆ
ವರ್ಕರ್. ಆವಾಗ ನಮಗೆ ಇಲಾಖೆಯಲ್ಲಿ ಆಗಾಗ್ಗೆ ಒಂದು ಪ್ರಮೋಷನ್ಗಳು ಕೊಡ್ತಾ ಇರ್ತಾರೆ.
ಅಂದ್ರೆ ವರ್ಕ್ ಮಾಡೋದ್ರ ಮೇಲೆ ಪ್ರಮೋಷನ್ ಇತ್ತು ಅವಾಗ.
ಇಲ್ಲ, ಅದು ಬಡ್ತಿ ಅಂತ ಮಾಡ್ತಾರೆ.
ಹೌದೌದು, ಅದೇ ನೀವು ಯಾವ ತರ ವರ್ಕ್ ಮಾಡ್ತೀರಿ ಅನ್ನೋ ಬೇಸ್ ಮೇಲೆ ಕಾಮನ್ ಆಗಿ ಎಲ್ರಿಗೂ.
ನಂದು ಒಬ್ಬನಿಗಲ್ಲ, ಕಾಮನ್ ಆಗಿ ಅದು ಕೇಡರ್ನ ಚೇಂಜ್ ಮಾಡ್ತಾರೆ.
ಹ್ಮ್ ಎಕ್ಸ್ಪೀರಿಯನ್ಸ್.
ಮೂಲ ಆರೋಗ್ಯ ಕಾರ್ಯಕರ್ತ ಅಂತ ಡೆಸಿಗ್ನೇಷನ್ ಇದ್ದದನ್ನ ಆ ಆರೋಗ್ಯ ಸಹಾಯಕ ಅಂತ ಮಾಡಿದ್ರು.
ಹಾ ಹ್ಮ್
ಆರೋಗ್ಯ ಸಹಾಯಕರಲ್ಲಿ ಮಹಿಳೆ ಮತ್ತು ಪುರುಷರು ಅಂತ ಮಾಡಿದ್ರು.
ಹ್ಮ್ ಸಿಸ್ಟರ್ಗಳು.
ಸಿಸ್ಟರ್ಗಳು ಇರ್ತಾರಲ್ಲ, ಎ ಎನ್ ಎಮ್ಸ್ ಅಂತ ಇತ್ತು.
ಹಾಂ ಹ್ಮ್
ಅವ್ರನ್ನ ಜೂನಿಯರ್ ಹೆಲ್ತ್ ಅಸಿಸ್ಟೆಂಟ್ ಫೀಮೇಲ್ ಅಂತ ಮಾಡಿದ್ರು. ನಮ್ಮನ್ನ ಜೂನಿಯರ್ ಹೆಲ್ತ್ ಅಸಿಸ್ಟೆಂಟ್ ಮೇಲ್ ಅಂತ ಮಾಡಿದ್ರು.
ಮೇಲೆ.
ಅದೊಂದು ಡೆಸಿಗ್ನೇಷನ್ ಆಯ್ತು. ಅಲ್ಲಿ ಏಳು ವರ್ಷಗಳ ಕಾಲ, ಅಲ್ಲಿ ಆರು ವರ್ಷ ಕಾಲ ನಾನು ಅಲ್ಲಿ ಹೊಂಗೆಲಕ್ಷ್ಮಿ ಕ್ಷೇತ್ರದಲ್ಲಿ ಬಹಳ ಯಶಸ್ವಿಯಾಗಿ ಡ್ಯೂಟಿಯನ್ನು ಮಾಡಿದೆ ಸರ್. malaria ಡಾಕ್ಟ್ರು ಅಂತಂದೇ ಕರಿತಿದ್ದು, ಯಾರು ನಮ್ಮನ್ನ ಹೆಲ್ತ್ ಇನ್ಸ್ಪೆಕ್ಟ್ರು ಅಂತ ಕರಿತಿರ್ಲೇ ಇಲ್ಲ. malaria ಯಾವುದೇ ಆಗಲಿ ಅವರು ನನ್ನ ಹತ್ರನೇ ಚಿಕಿತ್ಸೆ ತಗೋಬೇಕಾಗಿತ್ತು. ಮಸೂನ್ಘಟ್ಟ ಸಬ್ ಸೆಂಟರ್ ಅಂತ ಬರುತ್ತೆ, ಅಲ್ಲಿ ವೆಂಕಟಾಪುರ ಅಂತ ಇದೆ, ಮಸೂನ್ಘಟ್ಟ, ಗಂಜಲಘಟ್ಟ, ಆಮೇಲೆ ರಾಯಶೆಟ್ಟಹಳ್ಳಿ, ತುಂಬ ಊರುಗಳು ಸಹ ನನಗೆ ಎಷ್ಟು ನನಗೆ ಚೆನ್ನಾಗಿ ಅವರು ಕಾಣೋರು ಅಂದರೆ, ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲ malaria ಡಾಕ್ಟ್ರು ಬಂದರು ಅಂತ ನನ್ನ ಕಾಯ್ಕೊಂಡು ಕೂತ್ಕೊಳ್ಳೋರು.
ಹ್ಮ್
ಅವರು ತಿಪ್ಟೂರ್ಗೆ ಹೋಗ್ಬೇಕಾಯ್ತು ಚಿಕಿತ್ಸೆಗೆ. ನಾನು ಅಲ್ಲೇನೆ ಆ ಇಂಜೆಕ್ಷನ್ಸು, ಗ್ಲುಕೋಸ್ ಬಾಟ್ಲು ಎಲ್ಲನೂ ನಾನು ಅಲ್ಲೇ ಹಾಕ್ತಿದ್ದೆ. ನಾನು ವಾಸ ಇದ್ದಿದ್ದು ಕಾರೇಹಳ್ಳಿಲಿ, ನಮ್ಮ ತಾಲೂಕಿನ ಕಾರೇಹಳ್ಳಿಲಿ ವಾಸ ಇದ್ದೆ.
ಹ್ಮ್
ಅಲ್ಲಿ ಎಲ್ಲ ಹತ್ತಿರದ ಊರುಗಳು, ತಿಪಟೂರು ತಾಲೂಕು ಲಾಸ್ಟ್ ಬಾರ್ಡ್ರಲ್ಲಿದ್ದೆ. ಅಲ್ಲಿ ಒಂದು ಆರು ವರ್ಷ ಕಾಲ ನಾನು ಕೆಲಸ ಮಾಡಿದೆ. ನಂತರ ನನಗೆ ಹೆಲ್ತ್ ಇನ್ಸ್ಪೆಕ್ಟ್ರು ತರಬೇತಿ ಕಾರ್ಯಕ್ರಮಕ್ಕೆ ನನಗೆ ಇನ್ ಸರ್ವೀಸಲ್ಲಿ ಆದೇಶ ಬಂತು ಸರ್ವಿಸ್ ಮೇಲೆ.
ಹ್ಮ್ ಸರ್ವಿಸ್ ಮೇಲೆ. ಹ್ಮ್
ಯಾಕಂದ್ರೆ ನಮಗೆ ಫಸ್ಟು ತರಬೇತಿ ಕೊಟ್ಟು ಕೆಲಸಕ್ಕೆ ಸೇರಿಸಲಿಲ್ಲ ಸರ್ಕಾರ,
ಅವಾಗ ಡೈರೆಕ್ಟ್ ಅಪಾಯಿಂಟ್ ಮಾಡ್ಕೊಂಡಿದ್ರು.
ಡೈರೆಕ್ಟ್ ಅಪಾಯಿಂಟ್ಮೆಂಟ್ ರೆಕ್ರೂಟ್ಮೆಂಟ್ ಕಮಿಟಿಯಿಂದ ಅಪಾಯಿಂಟ್ ಮಾಡ್ಕೊಂಡು ಆಮೇಲೆ ಇಷ್ಟು ವರ್ಷ ಸರ್ವಿಸ್ ಆದ್ಮೇಲೆ ಇನ್ ಸರ್ವಿಸಲ್ಲಿ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಆರೋಗ್ಯ ನಿರೀಕ್ಷಕರ ತರಬೇತಿಗಾಗಿ ನಿಯೋಜಿಸಿದೆ ಅಂತ ಒಂದು ವರ್ಷಗಳ ಕಾಲ ಅಲ್ಲಿಗೆ ನಿಯೋಜನೆ ಮಾಡಿದ್ರು ನಮ್ಮನ್ನ. ಅಲ್ಲಿ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಅಲ್ಲೇ ಎನ್ ಜಿ ಒಸ್ ಬಿಲ್ಡಿಂಗಲ್ಲಿ ಇದ್ದ ಧನ್ವಂತರಿ ರೋಡಲ್ಲಿ.
ಹ್ಮ್
ಆಮೇಲೆ ಅಲ್ಲೇ ಒಂದು ವರ್ಷ ನಾವು ಮೆಡಿಕಲ್ ಕಾಲೇಜಲ್ಲಿ ತರಬೇತಿಯನ್ನು ಪಡೆದು ತರಬೇತಿಯಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿ ಮತ್ತೆ ಅದೇ ಇದಕ್ಕೆ ನಾನು ನಾನು ಏನು ವರ್ಕ್ ಮಾಡ್ತಾ ಇದ್ದೆ ಅಲ್ಲಿಗೆ ವಾಪಸ್ಸು ನಿಯೋಜನೆನ ವಾಪಸ್ ತಗೊಂಡ್ರು.
ಹಾಂ
ಅಲ್ಲಿ ತರಬೇತಿ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಯಾವ್ಯಾವ ಏರಿಯಾದಲ್ಲಿ ಹೋಟೆಲು, ನೀರಿನ ವ್ಯವಸ್ಥೆ, ಈ ಸ್ವಚ್ಛತೆ ಇವೆಲ್ಲ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ತರಬೇತಿ ಕೊಟ್ಟರು.
ಹ್ಮ್
ಹೋಟ್ಲು ಚೆಕ್ಕಿಂಗ್ ಮಾಡೋದು, ಅಲ್ಲಿ ಆರೋಗ್ಯ ನಿರೀಕ್ಷಕರ ಪಾತ್ರ ಏನು, ನಗ ಕಾರ್ಪೊರೇಷನಲ್ಲಿ ಏನು ಅವ್ರ ಜವಾಬ್ದಾರಿ, ನಗರಸಭೆಯಲ್ಲಿ ಏನು ಜವಾಬ್ದಾರಿ, ಪುರಸಭೆಯಲ್ಲಿ ಏನು ಜವಾಬ್ದಾರಿ, ಸ್ವಚ್ಛತೆನ ಹೇಗೆ ಕಾಪಾಡಬೇಕು, ಹೋಟೆಲ್ಗಳಲ್ಲಿ ಯಾವ ರೀತಿ ಸ್ವಚ್ಛತೆಯನ್ನು ಕಾಪಾಡೋದ್ರ ಬಗ್ಗೆ ನಮಗೆ ಏನೇನು ಅವ್ರಿಗೆ ಸೂಚನೆಗಳನ್ನ ಕಾಲ ಕಾಲಕ್ಕೆ ಕೊಡಬೇಕು, ಇದ್ರ ಬಗ್ಗೆ ಎಲ್ಲ ನಮ್ಗೆ ಅಲ್ಲಿ ತರಬೇತಿ ಕೊಟ್ರು.
ಸ್ವಚ್ಛತೆ ಯಾವ ಥರ ಇರಬೇಕು, ಅವೇರ್ನೆಸ್ಸು ಸೂಚನೆಗಳು ಕೊಡಬೇಕು.
ಆಮೇಲೆ ಅಲ್ಲಿಂದ ಒಂದು ಸರ್ಟಿಫಿಕೇಟ್ ಅಂತ ಬಂದ ಮೇಲೆ ನಾವು ಪುರಸಭೆ ಅಥವಾ ನಗರಸಭೆಗೆ ನಾವು ವರ್ಗಾವಣೆ ತಗೋಬೋದಾಗಿತ್ತು. ಈ ಇಲಾಖೆಯಿಂದ ಲೆಂಟ್ ಸರ್ವಿಸ್ ನಿಯೋಜನೆ ಮೇಲೆ ಬೇರೆ ಇಲಾಖೆ ಕೊಡ್ತಾರೆ.
ಹ್ಮ್
ಆವಾಗ ನಾನೇ ಮಾಡಿದೆ, ತಿಪಟೂರು ತಾಲೂಕಲ್ಲಿ ಇದ್ನಲ್ಲ, ಆಮೇಲೆ ಚನ್ನರಾಯಪಟ್ಟಣಕ್ಕೆ ಎರಡ್ ಸಾವಿರನೇ ಇಸ್ವಿಲಿ ಆರೋಗ್ಯ ನಿರೀಕ್ಷಕನಾಗಿ ಪುರಸಭೆಗೆ ಬಂದೆ. ಅಲ್ಲಿ ನೋಡಿ ಐದು ವರ್ಷ ನನಗೆ ಅಲ್ಲಿಂದ ನನ್ನ ಕೆಲಸಗಳು, ಸಾರ್ವಜನಿಕವಾಗಿ ಸೇವೆ ಮಾಡುವಂಥ ಕೆಲಸಗಳು, ಜವಾಬ್ದಾರಿ. ಈಗ ಜನಪ್ರತಿನಿಧಿಗಳೆಲ್ಲ ಬಂದಿರ್ತಾರೆ ಅಲ್ಲಿ, ಅವರು ಎಲೆಕ್ಟೆಡ್ ಬಾಡಿ, ಅವ್ರಿಗೆ ಗೌರವವನ್ನು ನಾವು ಏನು ನಾವು ಅಧಿಕಾರಿಗಳಿರ್ತೀವಿ ಅವ್ರಿಗೆ ಪೂರಕವಾಗಿ ನಾವು ಕೆಲಸ ಮಾಡ್ಬೇಕಾಗುತ್ತೆ.
ಹ್ಮ್
ಅವ್ರು ಹೇಳಿದ ಕೆಲಸನ ನಾವು ಸ್ಪಂದಿಸಿ ಇಮ್ಮಿಡಿಯೇಟಾಗಿ ಕೆಲಸ ಮಾಡಿದ್ರೆ ಓಟ್ ಹಾಕ್ತರು ಆ ಜನಪ್ರತಿನಿಧಿಗಳನ್ನ ಅವ್ರನ್ನ ಬಹಳ ಮೆಚ್ಕೊಳ್ತಾರೆ.
ಹೌದು.
ಈ ಆ ಒಂದು ಕೆಲಸದಲ್ಲಿ ಸಾರ್ವಜನಿಕವಾಗಿ ಓಡಾಡುವಂಥ ಸಂದರ್ಭದಲ್ಲಿ ನನಗೆ ಬಹಳ ಬಹಳ ಎಲ್ಲ ಕೋಆಪರೇಷನ್ ಕೊಟ್ಟರು. ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು, ಅಲ್ಲಿನ ಎಮ್ ಎಲ್ ಎಗಳು ಇವರೆಲ್ಲ ಕೂಡ. ನಾನು ಆವಾಗ ವಿಜಯ್ ಕುಮಾರ್ ಜೆಡ್ ಪಿ ಉಪಾಧ್ಯಕ್ಷರಾಗಿದ್ದರು.
ಆ ಸಂದರ್ಭದಲ್ಲಿ ಅನೇಕ ಅಧಿಕ್ ಅಧ್ಯಕ್ಷರುಗಳು ನನಗೆ ಭಾಳ ಸಪೋರ್ಟ್ ಮಾಡಿದರು. ಬೋರ್ವೆಲ್ ನಾಗರಾಜು ಅಂತ ಅಧ್ಯಕ್ಷರಿದ್ದರು. ಆಮೇಲೆ ರವೀಂದ್ರ ಅಂತ ನಮ್ಮ ಚಂದ್ರಾಪಟ್ಟಣರು, ಅವರು ಕೂಡ ಪಾಪ ನನ್ನ ಸಲಹೆಯನ್ನು ಕೇಳ್ಕೊಳ್ಳೋರು. ಅವರು ಹೆಚ್ಚು ಓದದೇ ಇದ್ರು ಕೂಡ ಕಾಂಗ್ರೆಸ್ಸಿಂದ ಇದ್ದರು. puttegowdru ಹೇಗೆ ಮಾಡೋದು ಏನು ಅಂತ ಕೇಳ್ಕೊಳ್ತಿದ್ರು. ಆಮೇಲೆ ಇನ್ನೊಬ್ರು ಸಿ ಟಿ ಅಶೋಕ್ ಅಂತ ಬಂದರು, ಅವರು ಭಾಳ ಆಕ್ಟಿವ್ ಆಗಿ ಕೆಲಸ ಮಾಡಿದರು. ಅಲ್ಲಿ ಪುರಸಭೆಯಲ್ಲಿ ಆರು ವರ್ಷ ಆಯಿತು. ಅಲ್ಲಿ ಕೆಲವೊಂದೊಂದು ಈಗ ಒತ್ತಡ ಬಂದಾಗ ಈ ಕೆಲವೆಲ್ಲ ಈ ತೆರವುಗೊಳಿಸ್ಬೇಕಾಗುತ್ತೆ.
ಹ್ಮ್ ಹೌದು.
ಅನಧಿಕೃತವಾಗಿ ಅಂಗಡಿಗಳನ್ನ ಇಟ್ಕೊಂಡಿದ್ದಂಥವು ಸುಮಾರು ಹಲವಾರು ವರ್ಷಗಳಿಂದ ಅಗ್ರಹಾರ ಬೀದಿಲಿ.
ಆಮೇಲೆ ಕೆಲವೊಂದು ಸೊ ಈಗ ಬೇಕರಿ ಫುಡ್ ಐಟಮ್ಸ್ ಅಲ್ಲಿ ಈ ತರ ಹ್ಯಾಂಡಲ್ ಮಾಡಬೇಕು ಅಂತ ಇರುತ್ತೆ, ಈ ತರ ಇರಬೇಕು ಅಂತ ಇರುತ್ತೆ.
ಹೌದೌದೌದು ಹೌದು
ಹೋಟೆಲ್ ಅಲ್ಲಿ ಇದನ್ನ ಯೂಸ್ ಮಾಡಬಾರ್ದು, ನೀರನ್ನು ಇದೇ ತರ ಯೂಸ್ ಮಾಡಬೇಕು, ಆಮೇಲೆ ಈ ತರ ಸ್ವಚ್ಛತೆಯನ್ನು ಕಾಪಾಡಬೇಕು, ಡಸ್ಟ್ಬಿನ್ ಎಲ್ಲಿರ್ಬೇಕು ಅನ್ನೋದಕ್ಕೂ ಒಂದು ರೂಲ್ಸ್ ಇದೆ.
ಹ್ಮ್ ಹ್ಮ್ ಹೌದೌದೌದು ಹೌದೌದೌದು ಅನಧಿಕೃತವಾಗಿ ಏನು ಕೆಲವರು ಮಳಿಗೆ ಮಾಡ್ಕೊಂಡಿರ್ತಾರೆ, ಕಟ್ಟಡ ಮಾಡ್ಕೊಂಡಿರ್ತಾರೆ, ಫುಟ್ಪಾತು ಅವೆಲ್ಲ ತೆರವುಗೊಳಿಸ್ಬೇಕಾಯ್ತು.
ಹೌದು, ಫುಟ್ಪಾತು ಇಂಥ ಜಾಗದಲ್ಲಿ. ಹ್ಮ್
ಅಗ್ರಹಾರ ಬೀದಿಲಿ ರಾತ್ರಿ ಹನ್ನೊಂದು ಗಂಟೆಗೆ ನಾವು ಆಪರೇಷನ್ ಮಾಡಿ ಬೆಳಗಿನ ಜಾವ ಐದು ಗಂಟೆ ಹೊತ್ತಿಗೆ ಅಗ್ರಹಾರ ಬೀದಿಲಿರ್ತಕ್ಕಂಥ ಎಲ್ಲ ಪೆಟ್ಟಿಗೆ ಅಂಗಡಿಗಳು ಹಲವಾರು ವರ್ಷಗಳಿಂದ ಇದ್ದಂಥವನ್ನ ಅದು ನಮ್ಮ ಪೀರಿಯಡಲ್ಲಿ ತೆರವುಗೊಳಿಸ್ಬಿಟ್ಟು ಅಲ್ಲಿ.
ಸರ್, ಇವಾಗ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ರಿ, ಅದು ರಿಟೈರ್ಡ್ ಆಗಿದ್ದು ಯಾವಾಗ ನಿಮ್ಗೆ?
ಅದು ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಅಲ್ಲಿ ಚನ್ನರಾಯಪಟ್ಟಣ ಆಯ್ತು. ಮತ್ತೆ ಅಲ್ಲಿಂದ ಇಲ್ಲಿಗೆ ಬಂದೆ.
ಹ್ಮ್ ಹೊಳೆ ನರಸೀಪುರಕ್ಕೆ.
ಇಲ್ಲಿಗೂ ಪುರಸಭೆಗೆ, ಇಲ್ಲಿಗೂ ಪುರಸಭೆ ಎರಡ್ ಸಾವಿರದ ಐದಕ್ಕೆ ಇಲ್ಲಿಗೆ ಬಂದೆ.
ಹ್ಮ್
ಎರಡ್ ಸಾವಿರ ಆಯ್ತು. ಅಲ್ಲಿ ಐದು ಆರು ವರ್ಷಗಳ ಕಾಲ ಅಲ್ಲಿ ಇಲ್ಲಿ ಎರಡು ವರ್ಷ ಎರಡ್ ಸಾವಿರದ ಐದಕ್ಕೆ ಬಂದೆ. ಇಲ್ಲಿ ಮಾನ್ಯ ಶಾಸಕರು ರೇವಣ್ಣವರು ಚನ್ನರಾಯಪಟ್ಟಣದಲ್ಲಿ ಒಬ್ಬ ಒಳ್ಳೆ ಹೆಲ್ತ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾವನೆ ಅಂತ ಪಾಪ ಮಲ್ಲೇಶ್ ಅಣ್ಣರು ಅಂತ ಇದ್ರು.
ಹ್ಮ್ ಹ್ಮ್
ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು, ಪುರಸಭೆ ಅಧ್ಯಕ್ಷರಾಗಿದ್ದರು. ಅವರು ನನ್ನನ್ಗೆ ಇಲ್ಲಿಗೆ ಹಾಕಿಸ್ಕೊಂಡ್ರು. hassana ಕಡೆಯಿಂದ ಹೇಳಿ ರೇವಣ್ಣವ್ರಿಗೆ ಹೇಳಿ ಇಲ್ಲಿಗೆ ಹಾಕ್ಸ್ಕೊಂಡ್ರು. ಇಲ್ಲಿ ಆರು ವರ್ಷಗಳ ಕಾಲ ಇಲ್ಲೂ ಕೂಡ ನಾನು ಏನು ಚನ್ನರಾಯಪಟ್ಟಣದಲ್ಲಿ ಮಾಡಿದ್ದೆ ಅದೇ ಹೆಸರನ್ನ ಉಳಿಸ್ಕೊಂಡೆ. ಇಲ್ಲುವೇ ನಾನು ಈ ಸಾರ್ವಜನಿಕ ಬದುಕಿನಲ್ಲಿ ಕೆಲಸ ಮಾಡಬೇಕಾದ್ರೆ ಅನೇಕ ಸಂಘ ಸಂಸ್ಥೆಗಳ ಜೊತೆ ನನಗೆ ಪರಿಚಯ ಆಯಿತು. ಕನ್ನಡ ಸಾಹಿತ್ಯ ಪರಿಷತ್ ಪರಿಚಯ ಆಯಿತು, ಇದೇ redcross ಸಂಸ್ಥೆ ಆಯಿತು.
redcross ಸಂಸ್ಥೆ ಪರಿಚಯ ಆಯಿತು, ಲಯನ್ಸ್ ಕ್ಲಬ್ಬು,
ಜೊತೆಗೆ ಲಯನ್ಸ್ ಕ್ಲಬ್ಬಿಗೆ ನಾನು ಹೋಗ್ಲಿಲ್ಲ. ರೆಡ್ ಕ್ರಾ ಇದು ರೋಟರಿ ಸಂಸ್ಥೆಯಲ್ಲಿ ಬಹಳ ಪ್ರೆಷರ್ ಬಂತು, ಅಯ್ಯ ನಿಮ್ಮಂಥವ್ರು ಬರಬೇಕು, ರೋಟರಿ ಸಂಸ್ಥೆಗೆ ಬರಬೇಕು ಅಂತ.
ರೋಟ್ರಿ, ಓಕೆ, ಹಾಂ ರೋಟ್ರಿ. ಹ್ಮ್
ಹಿಂಗೆ ಸ್ವಚ್ಛತೆ ಮಾಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ರೋಟರಿ ಸಂಸ್ಥೆಗೆ ಜಾಯಿನ್ ಆದೇ ಆದೆ ಸರ್. ಅಲ್ಲಿಂದ ನಾನು ಸಾರ್ವಜನಿಕ ಕ್ಷೇತ್ರದಲ್ಲಿ ಹೇಗೆ ನಡ್ಕೋಬೇಕು, ಹೇಗೆ ಯಾರ್ಯಾರಿಗೆ ಹೆಲ್ಪ್ ಮಾಡಬೇಕು, ಸಮಾಜ ಸೇವೆಯಲ್ಲಿ ತನ್ನನ್ನು ಹೇಗೆ ತೊಡಗಿಸ್ಕೋಬೇಕು, ಅಲ್ಲಿ ಶಿಸ್ತು ಹೇಗಿರುತ್ತೆ ಅನ್ನೋ ಜನಸಂಪರ್ಕ ಹೇಗಿರುತ್ತೆ ಅನ್ನೋದು ನನಗೆ ರೋಟರಿ ಫಸ್ಟ್ ಕಲಿಸ್ಕೊಡ್ತು. ಸೇವೆ ಯಾವ ರೀತಿ ಮಾಡಬೇಕು ಅಲ್ಲಿ.
ಸರ್, ಇವಾಗ ನಿಮಗೆ rotaryinternational ಏನಿದೆ, ನ್ಯಾಷನಲ್ ಅಲ್ಲ, rotaryinternational ಇವಾಗ ಅಲ್ಲಿ ಅಂತಾರಾಷ್ಟ್ರೀಯ ಸಂಸ್ಥೆ.
ಹ್ಮ್ ಹ್ಮ್ ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಸಂಸ್ಥೆ.
ಇಲ್ಲಿ ರೋಟರಿ ಕ್ಲಬ್ ಇದೆ, ಅದೆಲ್ಲ ಇದೆ, ಅದು ಬೇರೆ.
ಹ್ಮ್ ಹ್ಮ್
rotaryinternational ಅಲ್ಲಿ ನಿಮಗೆ ಅಂತಾರಾಷ್ಟ್ರೀಯ ಸಂಸ್ಥೆನಲ್ಲಿ ಕೊಟ್ಟಿರುವಂಥ ಒಂದು ಪೋಸ್ಟಿಂಗ್ ಏನಿವಾಗ?
ಸರ್, ಅಲ್ಲಿ ನಮಗೆ ಇಲ್ಲಿ ರೊಟೇರಿಯನ್ ಅಂತ ಸ್ಟಾರ್ಟಿಂಗ್ ಮಾಡ್ತಾರೆ.
ಹ್ಮ್
ಅಲ್ಲಿ ಎರಡ್ ಸಾವಿರದ ಏಳು ಎಂಟರಲ್ಲಿ ನನಗೆ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದರು.
ಓಕೆ.
ರೋಟರಿ ಸಂಸ್ಥೆಗೆ ಸೇರಿದಂಥ ಸಂದರ್ಭದಲ್ಲಿ ನಾವು ರೊಟೇನಿಯ ರೊಟೇರಿಯನ್ ಆಗಿ ಕೆಲಸ ಮಾಡಬೇಕು. ಅವ್ರುಗಳ ಜೊತೆ ಅಧ್ಯಕ್ಷರುಗಳು ಇರ್ತಾರೆ, ಆಮೇಲೆ ಪಲ್ಸ್ ಪೋಲಿಯೋ ಚೇರ್ಮನ್ ಇರ್ತಾರೆ, ಬೇರೆ ಬೇರೆ ಹುದ್ದೆಗಳಿರ್ತವೆ ಅಲ್ಲಿ. ಆ ಹುದ್ದೆಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ನನಗೆ ಎರಡು ಸಾವಿರದ ಏಳು ಎಂಟರಲ್ಲಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದರು. ಆಮೇಲೆ ನನಗೆ ಅಧ್ಯಕ್ಷರಾಗಿದ್ದರು ಇಲ್ಲೇ ಎಚ್ ಪಿ ಶ್ರೀಕಂಠಯ್ಯ ಅಂತ, ಪರಮೇಶ್ವರಯ್ಯ ಪೆಟ್ರೋಲ್ ಬಂಕು ಓನರು.
ಹ್ಮ್
ನಾನು ಕಾರ್ಯದರ್ಶಿಯಾಗಿ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ಕೊಂಡು ನೆಕ್ಸ್ಟ್ ಇಯರು ನನಗೆ ಅಧ್ಯಕ್ಷ ಸ್ಥಾನ, ರೋಟರಿ ಅಧ್ಯಕ್ಷ ಸ್ಥಾನ ಬಂತು. ನನಗೆ ಕಾರ್ಯದರ್ಶಿನ ಇಲ್ಲೇ ಎಚ್ ಆರ್ ಶಿವಕುಮಾರ್ ಅಂತ ಇದ್ದಾರೆ, ಅವರು ಕೂಡ ಈಗ ರೋಟರಿ ಮಾಜಿ ಅಧ್ಯಕ್ಷರು, ವೆಲ್ಡಿಂಗ್ ಶಾಪು ಇಟ್ಕೊಂಡಿದ್ದಾರೆ.
ಹ್ಮ್
ನಮ್ಗೆ ಅಲ್ಲಿ ಏನು ಮಾಡಬೇಕು ಅಂದ್ರೆ ನಾವು ಏನೇ ಕಾರ್ಯಕ್ರಮಗಳು ಮಾಡಲಿ ತಕ್ಷಣ ಕರೆದು ಇನ್ವಾಲ್ವ್ ಆಗಂಗಿರ್ಬೇಕು. ನಾವು ಸಮಾಜ ಸೇವೆಯಲ್ಲಿ ಏನಾದ್ರು ಒಂದು ಕಾರ್ಯಕ್ರಮಗಳು ಮಾಡಿದಾಗ ಕರೆದ ತಕ್ಷಣ ಅವ್ರು ಬರಂಗಿರ್ಬೇಕು. ಆ ರೀತಿ ನನಗೆ ಕಾರ್ಯದರ್ಶಿಯಾಗಿ ಭಾಳ ಹೆಚ್ಚು ಓಡಾಡ್ಕೊಂಡಿದ್ದರು ಎಚ್ ಆರ್ ಶಿವಕುಮಾರ್ ಅಂತ. ಸುಮಾರು ಐವತ್ತು ಐವತ್ತೈದು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮುಗಿಸ್ತೇವೆ ನಾವು. ಕಾರ್ಯಕ್ರಮಗಳು ಅಂದರೆ ಪ್ರತಿಯೊಂದು ಕಾರ್ಯಕ್ರಮ ಮಾಡೋದು, ಅದ್ರ ಬಗ್ಗೆ ಡಾಕ್ಯುಮೆಂಟ್ಸ್ ಮೇಂಟೈನ್ ಮಾಡೋದು, ಪ್ರತಿಯೊಂದು ಕಾರ್ಯಕ್ರಮ. ಯಾಕೆಂದ್ರೆ ನಾನು ಆರೋಗ್ಯ ಇಲಾಖೆಯಲ್ಲಿ ಇದ್ಕೊಂಡು ಈ ಎಲ್ಲ ಕಾರ್ಯಕ್ರಮ ಮಾಡೋಕ್ಕೆ ಈ ಸುಲಭ ಆಗೋಯ್ತು. ಪ್ರತಿ ಶಾಲೆಗಳಲ್ಲೂ ಮಕ್ಕಳಿಗಾಗಿ ಅನೇಕ ಕಾರ್ಯಕ್ರಮಗಳು ಮಾಡೋದು, ಆಮೇಲೆ ಏಡ್ಸ್ ಅಥವಾ ಎಚ್ ಐ ವಿ ಬಗ್ಗೆ ಅವ್ರಿಗೆ ಮಾಹಿತಿ ಕೊಡೋದು, ಟಿ ಬಿ ಬಗ್ಗೆ ಕೊಡೋದು, ಆಮೇಲೆ ಅಂಧತ್ವ ನಿವಾರಣೆ ಬಗ್ಗೆ ಅವ್ರಿಗೆ ತಿಳಿಸೋದು, ಪೌಷ್ಟಿಕಾಹಾರದ ಬಗ್ಗೆ ಅವ್ರಿಗೆ ತಿಳಿಸುವಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಹೆಚ್ಚು ಮಾಡ್ಕೊಂಬಂದ್ಬಿಟ್ಟೆ. ಆಮೇಲೆ ಕಣ್ಣಿನ ತೊಂದರೆ ಇದ್ದವ್ರಿಗೆ ಅವ್ರಿಗೆಲ್ಲ ಕ್ಯಾಂಪ್ಗಳು ಮಾಡೋದು, ಆಮೇಲೆ ಬ್ಲಡ್ ಗುಂಪು ಪರೀಕ್ಷೆ ಮಾಡಿಸ್ಕೊಡೋದು, ಸ್ಕೂಲ್ಗಳಿಗೆ ವಿಸಿಟ್ ಕೊಟ್ಟು, ಆಮೇಲೆ ಅವ್ರಿಗೆ ಜಂತುಹುಳು ಬಗ್ಗೆ ಅವ್ರಿಗೆಲ್ಲ ಮಾಹಿತಿ ಕೊಡುವಂಥದ್ದು, ಇದೆಲ್ಲವೂ ಕೂಡ ನನಗೆ ಆ ಸೇವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ.
ಮಾಹಿತಿ
ಆಮೇಲೆ ತೀರಾ ಕೆಲವು ಅಂಗನವಾಡಿಲಿ ಅಥವಾ ಶಿಶುವಿಹಾರದಲ್ಲಿ ಕೆಲವರು ಕೂತ್ಕೊಳ್ಳೋಕ್ಕೆ ಚೇರ್ ಇರ್ ಇರ್ತಿರ್ಲಿಲ್ಲ, ಅವ್ರಿಗೆ ಚೇರ್ನ ಒದಗಿಸುವಂಥದ್ದು.
ವ್ಯವಸ್ಥೆಗಳಿರಲಿಲ್ಲ. ಹ್ಮ್
ಅಥವಾ ಕೆಲವು ಶಾಲೆಯಲ್ಲಿ ಫಿಲ್ಟರ್ ನೀರ್ ನೀರು ಶುದ್ಧವಾದ ಕುಡಿಯೋ ನೀರಕ್ಕೆ ಫಿಲ್ಟರ್ಗಳಿರ್ಲಿಲ್ಲ, ಫಿಲ್ಟರ್ ಕೊಡಿಸೋದು. ಆಮೇಲೆ ಕೆಲವು ಶಾಲೆಗಳಿಗೆ ಮಕ್ಕಳುಗಳಿಗೆ ಶೂಸ್ ಕೊಡಿಸೋದು. ಆಮೇಲೆ ಈ ಎಲ್ಲ ಕಾರ್ಯಕ್ರಮಗಳನ್ನು ನನಗೆ ಮಾಡೋಕ್ಕೆ ಬಹಳ ಸುಲಭ ಆಯ್ತು ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಇದ್ಕೊಂಡಾಗ.
ಆರೋಗ್ಯ ಇಲಾಖೆಯಲ್ಲಿ ಇದ್ದಿದ್ರಿಂದ ಇಷ್ಟೆಲ್ಲ ಉಪಯೋಗ ನಿಮಗೆ, ಅಂದ್ರೆ ಸಾಮಾಜಿಕವಾಗಿ ಮಾಡೋದಕ್ಕೆ ನಿಮಗೆ ಉಪಯೋಗ ಆಯ್ತು.
ಹೌದೌದೌದು. ಹ್ಮ್
ಈಗ ರೋಟ್ರಿನಲ್ಲಿ ನಿಮ್ಮನ್ನ ಡೈರೆಕ್ಟ್ ಕಾರ್ಯದರ್ಶಿ ಮಾಡಿಬಿಟ್ರು, ಆಯ್ತಾ?
ಹ್ಮ್.
ಆದ್ರೆ ನಿಮಗೆ ರೋಟ್ರಿ ಜೊತೆಗೆ ನಿಕಟ ಸಂಪರ್ಕ ಇದ್ದಿದ್ದು ನಿಮಗೆ ಈ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಇದ್ದ ದಿನದಿಂದ ಇತ್ತ, ಇಲ್ಲ ಅಂದ್ರೆ ಅದು ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಬಿಟ್ಟ ಮೇಲೆ ಏನಾದ್ರೂ ಬಂದಿದ್ದ?